ಆಗುತ್ತಲ್ವ ಸರ್ ಅದು?
ಆಗುತ್ತೆ, ಅವರು ಕೆಲವು ಟೈಮ್ನಲ್ಲಿ ಆಗುತ್ತೆ, ಕೆಲವು ಟೈಮ್ನಲ್ಲಿ ಆಗುತ್ತೆ, ಇಲ್ಲ ಅಂತ ಹೇಳೋದಿಲ್ಲ ನಾನು. ಬೇಕಾದಷ್ಟು ಸಾರಿ ಮುಜುಗರನೂ ಆಗುತ್ತೆ, ಬೇಕಾದಷ್ಟು ಸಾರಿ ಅವ್ರು ಮಾಡಿರೋದು ಸರಿ ಅಂತ ನಾವೇ ಹೇಳ್ತೀವಿ
ಸರ್. ಆದ್ರೆ ಸರ್, ಯಾವುದೋ ಒಂದು ಕಾರಣದ ಕೈ ಯಾರೋ ಪ್ರಭಾವಿ ನಾಯಕರು, ಸಚಿವರೊಬ್ರು ಎಲ್ಲವನ್ನ ಹ್ಯಾಂಡಲ್ ಮಾಡಿದ್ರು ಅಂದ್ರೆ ತಮ್ಮನ್ನ ಓವರ್ಟೇಕ್ ಮಾಡಿ ಹ್ಯಾಂಡಲ್ ಮಾಡಿದ್ರು, ಅದೇ ಕಾರಣಕ್ಕೆ ಇದೆಲ್ಲ ಬೆಳವಣಿಗೆ ಆಗಿದೆ
ಗೃಹ ಇಲಾಖೆಯನ್ನ ಓವರ್ಟೇಕ್ ಮಾಡಿದ್ರು ಅಂತ ಸರ್.
ಅಂತ ಹೇಳಿದವ್ರು ಯಾರು ಹೇಳಿ, ಯಾರ ಹೆಸರು ಹೇಳಿ.
ಬಿಜೆಪಿ ಅವರು ಸರ್.
ಅದರಲ್ಲಿ ಸೀಕ್ರೆಟೇ.
ಅಲ್ಲ ಅವ್ರು
ಈಗ ಸಚಿವರು ಅಂತ ಹೇಳಿದ್ದಾರೆ ಅಲ್ವಾ, ಯಾರ ಸಚಿವರು ಅಂತ ಹೇಳಿಬಿಡ್ಲಿ ಅಲ್ಲ.
ಹೌದು ಸರ್, ಹೌದು.
ಅಲ್ಲ, ಸಿಟಿರವಿ ಅವರು ನೇರವಾಗಿ ಆರೋಪ ಮಾಡ್ತಾ ಇದ್ದಾರೆ, ಡಿ ಕೆ ಶಿವಕುಮಾರ್ ಅವರು ಹೆಬ್ಬಾಳ್ಕರ್ ಅವ್ರ ಮೇಲೆ ಆರೋಪ ಮಾಡ್ತಾ ಇದ್ದಾರೆ ಸರ್.
ಡಿ ಕೆ ಶಿವಕುಮಾರ್ ಅವ್ರ ಮೇಲೆ ಆರೋಪ ಮಾಡಿದ್ದಾರೆ ಸರ್.
ನಮಗೆ ಗೊತ್ತಿದ್ದಾಗೆ ಅವರು ಘಟನೆ ನಡೆದಿದ್ದು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಲೆ. ಶಿವಕುಮಾರ್ ಅವರು ಸದನದಲ್ಲಿದ್ದರು ಅನ್ನೋದು ಅಷ್ಟೇ ಗೊತ್ತು, ಎಲ್ಲ ಸಚಿವರು ಇದ್ದರು, ಅವರು ಇದ್ದರು. ಆಮೇಲೆ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆಗಿ ಅವರು ಎರಡು ಮಾತು ಹೆಚ್ಚಾಡಿರ್ಬೋದು, ಅಷ್ಟು ಗೊತ್ತಿದ್ದ ನನಗೆ. ಅದು ಬಿಟ್ಟರೆ ಬೇರೆದನ್ನು ನಾನು ನಾನು ನನಗೆ ಮಾಹಿತಿ ಇರೋದೆಲ್ಲ ಬೇರೆದು ಯಾವುದು ನನಗೆ ಮಾಹಿತಿ ಇಲ್ಲ.
ತಡರಾತ್ರಿಯ ಡೈರೆಕ್ಷನ್ಗಳು ಕೊಡ್ತಾ ಇದ್ರಂತೆ ಯಾರೋ ಒಂದು, ಅದೊಂದು ಅದು ಯಾರು ಅನ್ನೋ ವಿಚಾರ.
ಸಚಿವರೇ ನೇರವಾಗಿ ಕೊಡ್ತಾ ಇದ್ರು ಅನ್ನೋದು
ಇಲ್ಲ, ಅವರೇ ಹೇಳಲಿ ಅಲ್ಲ, ಈಗ ಹೇಳೋರೇ ಹೇಳ್ಬಿಡ್ಬೇಕು ಸ್ಪಷ್ಟವಾಗಿ, ಇಂಥವ್ರು ಡೈರೆಕ್ಷನ್ ಕೊಟ್ಟಿದ್ರು, ಅದನ್ನು ನಾವು ವೆರಿಫೈ ಮಾಡಿಸ್ತೀನಿ. ಅವ್ರು ಕೊಟ್ಟಿದ್ರಾ ಇಲ್ವಾ, ಅಧಿಕಾರಿಗಳಿಗೆ ಯಾವ ಅಧಿಕಾರಿಗೆ ಕೊಟ್ಟಿದ್ರು. ಈಗ ಗೊತ್ತಿರೋದು ಇನ್ಫಾರ್ಮೇಷನ್ನು ಅರ್ಧಂಬರ್ಧ ಗೊತ್ತಿದ್ದರೆ ಪ್ರಯೋಜನ ಇಲ್ಲ, ಪೂರ್ತಿ ಗೊತ್ತಿದ್ರೆ ಹೇಳಲಿ ಅಲ್ಲ.
ಅಲ್ಲ ಅವ್ರು
ಈಗ ಸಚಿವರು, ಈಗ ನೀವು ಹೇಳಿದರೆ ಡಿ ಕೆ ಶಿವಕುಮಾರ್ ಅಂತ, ಡಿ ಕೆ ಶಿವಕುಮಾರ್ ಅವರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ಇಲ್ವಾ ಅಂತ ನಾನು ವೆರಿಫೈ ಮಾಡ್ಬೋದಲ್ವಾ, ಮಾಡ್ತೀನಿ.
ಈ ತನಕ ತಮ್ಮ ಗಮನಕ್ಕೇನು ಆತ ಅಲ್ಲ, ಆ ಥರದ್ದೇನು ಆಗಿದೆ ಅನ್ನೋದು ಗಮನಕ್ಕೇನಿಲ್ಲ ಸರ್.
ಒಂದು ವೇಳೆ ಮಾಡಿದರೆ ವೆರಿ, ನನಗೇನು ಆ ರೀತಿ ಕಾಣಿಸಿಲ್ಲ.
ಅಲ್ಲ, ತಮ್ಮ ಇಲಾಖೆಯಲ್ಲಿ ಹಸ್ತಕ್ಷೇಪ ಆಗ್ತಾ ಇದೆ ಅಂತ ಏನು ಅನಿಸ್ತಾ ಇಲ್ಲ ಸರ್?
ಇಲ್ಲಪ್ಪ, ಯಾ ಹೆಂಗಾಗುತ್ತೆ, ಕೇಳೋದಿಲ್ಲಲ್ಲ ಅಧಿಕಾರಿಗಳು, ಕೇಳಲ್ಲ. ಈಗ ಚೀಫ್ ಮಿನಿಸ್ಟ್ರು, ಗೃಹ ಸಚಿವರು ಇನ್ಸ್ಟ್ರಕ್ಷನ್ಸ್ ಕೊಟ್ಟರೆ ಅವ್ರು ಕೇಳ್ತಾರೆ, ಸಂಬಂಧಪಟ್ಟವರು.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಬೇರೆಯವ್ರು ಹೇಳಿದಾಗ ಯಾವುದೋ ಒಂದು ಘಟನೆ ಇರುತ್ತೆ, ಎಲ್ಲ ಒಂದು ಎಫ್ ಐ ಆರ್ ಮಾಡಿರ್ತಾರೆ, ಅದರದ್ದು ಏನು ನೋಡ್ರಿ ಸ್ವಲ್ಪ ಅಂದರೆ ಅದು ನೋಡ್ಬೋದು ಅವರು, ಅಷ್ಟೇ ಬಿಟ್ಟರೆ ಇಂಥ ವಿಚಾರಗಳಲ್ಲಿ ಅವರು ಅವ್ರಿಗೂ ನಾಳೆ ದಿವಸ ಅಕೌಂಟೇಬಲ್ ಅಲ್ವಾ ಅವರು.
ಹ್ಞೂ
ಈಗ ಅವರು ಈಗ ಅವರು ಒಂದು ವೇಳೆ ಕೇಳಿದರೆ ಅವ್ರನ್ನ ಅವ್ರಿಗೆ ಸಮಜಾಯಿಷಿ ಮಾಡ್ಕೋಬೇಕಾಗುತ್ತೆ, ಸಮರ್ಥನೆ ಮಾಡ್ಕೋಬೇಕಾಗುತ್ತೆ.
ಅಲ್ಲ,
ಅದರಿಂದ ಅವ್ರಿಗೂ ಗೊತ್ತಿದೆ ಅದು.
ಅವರ ಬಂಧನ ಪ್ರಕರಣವನ್ನು ಸಿಟಿರವಿ ಅವರು ನ್ಯಾಯಾಂಗ ತನಿಖೆ ಮಾಡಿಸಿ ಸತ್ಯಾಸತ್ಯತೆ ಹೊರಗೆ ಬರ್ತದೆ, ಯಾರು ಕಾನೂನು ಕೈಗಳು ಕೆಲಸ ಮಾಡಿದ್ದಾರೆ
ಅಂದ್ರೆ ಯಾಕೆ ನನ್ನನ್ನು ಇಡೀ ರಾತ್ರಿ ರೂಮಿಗೆ ಹೋಗಿ
ನೋಡೋಣ ನಾವು
ಅವ್ರನ್ನ.
ಮಾಡಿದ್ರು?
ಚೀಫ್ ಮಿನಿ ಈಗ ಈಗ ಇದು ಏನಾಗಿದೆ ಗೊತ್ತಾ, ಒಂದು ಕಡೆ ಸದನದಲ್ಲಿ ಆಗಿರೋದು, ಇನ್ನೊಂದು ಕಡೆ ಕಾನೂನಿನ ವ್ಯವಸ್ಥೆ ಬಗ್ಗೆ.
ಹಾಂ ಸರ್.
ಈಗ ನಾವು ಅವರು ಸಿ ಟಿ ರವಿ ಅವ್ರನ್ನ ಗಲಾಟೆ ಮಾಡೋಕ್ಕೆ ಬಂದವರು ಒಳಗಡೆ ಒಂದಷ್ಟು ಜನ ಬಂದರು ಅಂತ ಹೇಳಿ ಅವ್ರನ್ನೆಲ್ಲ ಅರೆಸ್ಟ್ ಮಾಡಿದ್ರು. ಯಾಕೆ ಅರೆಸ್ಟ್ ಮಾಡೋದು, ಹಾಗಾದರೆ ಗಲಾಟೆ ಮಾಡೋದು ಮಾಡಿಬಿಡ್ರಿ ಅಂತ ಹೇಳ್ತಾ ಬಿಟ್ಬಿಡೋದಾಗಿತ್ತಲ್ಲ ಪೊಲೀಸ್ನವರು. ಅವರ ಡ್ಯೂಟಿ ಅದು, ಯಾರ ಮೇಲೆ ಗಲಾಟೆ ಮಾಡೋದನ್ನು ನಿಲ್ಲಿಸಬೇಕು ಅನ್ನೋದು ಅವ್ರ it is their duty. ಅವರು ಅಲ್ಲಿ ಕಂಪ್ಲೇಂಟ್ ಕೊಟ್ಟಾಗ ಅದಕ್ಕೇನು ಕ್ರಮ ತಗೋಬೇಕು ಅದು ಅವ್ರ ಡ್ಯೂಟಿ, ಅದನ್ನು ಮಾಡಿದ್ದಾರೆ ಅವರು.
ಅಲ್ಲ ಸರ್, ಈಗ ಪ್ರಶ್ನೆ ಎದ್ದೇಳೋದು ಕೂಡ ಸರ್, ವಿಧಾನ.
ಅವರು ಆ ಒಂದು ಇನ್ಸ್ಟ್ರಕ್ಷನ್.